ಸ್ನೇಹಿತರೆ ನಮಸ್ಕಾರ, kaliyuga ಚಾನಲ್ಗೆ ಸ್ವಾಗತ. ನೈಜ ಆಧಾರಿತ ಘಟನೆಯನ್ನು ನಿಮ್ಮ ಮುಂದೆ ತರುವ ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ನಿಮಗೆಲ್ಲ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನಾನು ಇವತ್ತು ಹೇಳೋಕೆ ಹೊರಟಿದ್ದು ಒಬ್ಬ ಕೆಚ್ಚೆದೆಯ ವೀರ ಸ್ವತಂತ್ರ ಹೋರಾಟಗಾರನ ಬಗ್ಗೆ, ಭಗತ್ ಸಿಂಗ್. ಈ ಹೆಸರು ಕೇಳ್ತಾ ಇದ್ದಂತೆ ಮೈ ಜುಮ್ ಎನ್ನಿಸೋಕೆ ಶುರುವಾಗುತ್ತೆ. ಬ್ರಿಟಿಷರಲ್ಲಿ ನಡುಕ ಹುಟ್ಟಿಸಿದಂತಹ ಈ ಕ್ರಾಂತಿಕಾರಿ ವೀರನ ಹೋರಾಟ ಮತ್ತು ಆತನ ಅಂತ್ಯದ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ವಿವರ ನೀಡುತ್ತೇನೆ. ಕೊನೆಯ ತನಕ ವಿಡಿಯೋವನ್ನು ನೋಡಿ. ಸೆಪ್ಟೆಂಬರ್ ಇಪ್ಪತ್ತೇಳು ಒಂದು ಸಾವಿರದ ಒಂಬೈನೂರ ಏಳರಂದು ಬಂಗಾ ಅನ್ನುವಂಥ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ಕ್ರಾಂತಿಕಾರಿ ಭಗತ್ ಸಿಂಗ್ನ ಜನನವಾಗುತ್ತೆ. ಅವರ ತಾಯಿ ವಿದ್ಯಾವತಿ, ಅವರ ತಂದೆ ಕಿಶಾನ್ ಸಿಂಗ್. ಹೀಗೆ ಇರುವಾಗ ಬ್ರಿಟಿಷ್ ಸರ್ಕಾರ ಒಂದು ಕಾಯ್ದೆಯನ್ನು ತರುತ್ತೆ. ಆ ಆಕ್ಟ್ನ ಆ ಆಕ್ಟ್ನ ಪ್ರಕಾರ ಯಾವುದೇ ವ್ಯಕ್ತಿಯನ್ನು ಅವರು ಮಾಡಿರುವಂತಹ ಅಪರಾಧಗಳ ಬಗ್ಗೆ ಪರಿಶೀಲನೆ ಮಾಡದೆ, ಕೋರ್ಟು ಅಥವಾ ಜಡ್ಜ್ನ ಆದೇಶ ಇಲ್ಲದೆ ಅವರನ್ನು ಜೈಲಿಗೆ ಹಾಕಬಹುದು ಅನ್ನೋದು ಅದರ ನಿಯಮವಾಗಿತ್ತು. ಆದರೆ ಆ ಕಾಯ್ದೆಯನ್ನು ವಿರೋಧವಾಗಿ ಸಾಕಷ್ಟು ಭಾರತೀಯರು ಜಲಿಯಾವಾಲಾಬಾಗ್ನಲ್ಲಿ ಹೋರಾಟ ನಡೆಸ್ತಾ ಇರ್ತಾರೆ. ಅವರ ನಿಯಮಗಳ ವಿರುದ್ಧವಾಗಿ ಹೋರಾಟ ಮಾಡ್ತಿದ್ದಂತಹ ಜನರನ್ನು ಕಂಡಂತಹ ಬ್ರಿಟಿಷರು ಸಾವಿರಾರು ಜನರನ್ನು ಗುಂಡಿಕ್ಕಿ ಕೊಲ್ತಾರೆ. ಬ್ರಿಟಿಷರ ಕಣ್ಣು ತಪ್ಪಿಸಿ ಓಡಿ ಹೋಗ್ತಾ ಇದ್ದವರನ್ನ ಹುಡುಕಿ ಹುಡುಕಿ ಕೊಲ್ತಾರೆ. ಆ ಹೋರಾಟದಲ್ಲಿ ಎಷ್ಟೋ ಜನ ಮಕ್ಕಳು ಅವರ ತಂದೆ ತಾಯಿಯನ್ನು ಕಳ್ಕೊಂಡು ಅನಾಥವಾಗಿ ಬಿಡ್ತಾರೆ. ಆ ಹೋರಾಟದ ಮುಗಿಯುವಷ್ಟರಲ್ಲಿ ಲೆಕ್ಕಕ್ಕಿಲ್ಲದಷ್ಟು ಭಾರತೀಯರು ಪ್ರಾಣವನ್ನು ಕಳ್ಕೊಂಡಿದ್ದರು. ಈ ಮಾರಣ ಹೋಮವನ್ನು ಕಂಡಂತ ಭಗತ್ ಸಿಂಗ್ ಅವರ ಮನಸ್ಸಲ್ಲಿ ಸ್ವತಂತ್ರ ಹೋರಾಟದ ಕಿಚ್ಚು ಹೊತ್ಕೊಳ್ಳುತ್ತೆ. ಆಗ ಹೋರಾಟದಲ್ಲಿ ಎಷ್ಟೋ ಜನರ ದೇಹದಿಂದ ಬಂದಂತಹ ರಕ್ತದಲ್ಲಿ ಕಲಕಿ ಹೋಗಿದ್ದಂತಹ ಮಣ್ಣನ್ನು ಒಂದು ಬಾಟಲಲ್ಲಿ ಹಾಕಿಕೊಂಡು, ಈ ಮಣ್ಣು ನನಗೆ ಸ್ವತಂತ್ರ ಹೋರಾಟದ ಕಿ ಹೋರಾಟಕ್ಕೆ ಧೈರ್ಯವನ್ನು ನೀಡುತ್ತೆ ಅಂತ ಹೇಳಿ ಅದನ್ನು ಮನೆಗೆ ತಂದು ಪೂಜಿಸ್ತಾರೆ. ಅದೇ ಸಮಯಕ್ಕೆ ಅವರ ಮನೆಯಲ್ಲಿ ಭಗತ್ ಸಿಂಗ್ಗೆ ಮದುವೆ ಮಾಡೋಕೆ ನೋಡಿದಾಗ ಭಗತ್ ಸಿಂಗ್ ಅದನ್ನು ತಿರಸ್ಕರಿಸಿ ಮನೆಯಲ್ಲಿ ಒಂದು ಪತ್ರವನ್ನು ಬರೆದು ಮನೆಯನ್ನು ಬಿಟ್ಟು ಹೋಗ್ತಾರೆ. ಅಂದಾಗೆ ಆ ಪತ್ರದಲ್ಲಿ ಏನಿತ್ತು ಅಂತ ನೋಡೋದಾದರೆ, ಮದುವೆಯನ್ನು ಯಾರು ಬೇಕಾದರೂ ಆಗಬಹುದು, ಮದುವೆ ಆಗುವುದು ಒಂದು ದೊಡ್ಡ ಸಾಧನೆ, ಆದರೆ ನನ್ನ ಗುರಿ ಬ್ರಿಟಿಷರನ್ನು ಭಾರತದಿಂದ ಹೊಡೆದೋಡಿಸದೆ ನನ್ನ ಗುರಿ ಅಂತ ಬರೆದಿದ್ದರು. ಅಂದಿನಿಂದ ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಟನಾಗಿ ಒಬ್ಬ ಕ್ರಾಂತಿಕಾರಿಯಾಗಿ ಬದಲಾಗ್ತಾರೆ. ನಂತರ ಬ್ರಿಟಿಷ್ ಸರ್ಕಾರ ಸೈಮನ್ ಕಮಿಷನ್ ಅನ್ನೋ ಒಂದು ಆಯೋಗವನ್ನು ಜಾರಿಗೆ ತರುತ್ತೆ. ಆಗ ಲಾಲಾ ಲಜಪತ್ ರಾಯ್ರವರು ಇದಕ್ಕೆ ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸಿ ಗೋ ಬ್ಯಾಕ್ ಸೈಮನ್ ಅನ್ನುವಂತಹ ಚಳುವಳಿಯನ್ನು ಶುರು ಮಾಡ್ತಾರೆ. ಯಾಕೆಂದರೆ ಆ ಆಯೋಗದಲ್ಲಿ ಎಲ್ಲರೂ ಬ್ರಿಟಿಷರೇ ಇದ್ದರು, ಒಬ್ಬರು ಸಹ ಭಾರತೀಯರಿಲ್ಲದ ಕಾರಣ ಅದನ್ನು ವಿರೋಧಿಸಿ ಚಳುವಳಿಯನ್ನು ಶುರು ಮಾಡ್ತಾರೆ. ಇದು ಹೀಗೆ ಮುಂದುವರೆದರೆ ನಮಗೆ ತೊಂದರೆಗಳು ಆಗುತ್ತೆ ಅಂತ ಚಳುವಳಿ ಮಾಡ್ತಿದ್ದವರ ಮೇಲೆ ಬ್ರಿಟಿಷರು ಲಾಠಿ ಚಾರ್ಜ್ ಮಾಡ್ತಾರೆ. ಲಾಲಾ ಲಜಪತ್ ರಾಯ್ರವರಿಗೆ ತುಂಬಾ ಗಾಯಗಳಾಗಿ ಪೆಟ್ಟುಗಳು ಬೀಳ್ತವೆ. ಇದರಿಂದ ಲಾಲಾ ಲಜಪತ್ ರಾಯ್ರವರು ತುಂಬಾ ಗಾಯಕ್ಕೆ ಒಳಗಾಗ್ತಾರೆ. ನಂತರ ಗಾಯಗಳಿಂದ ಚೇತರಿಸಿಕೊಳ್ಳಕ್ಕಾಗದೆ ಸಾವನ್ನಪ್ಪುತ್ತಾರೆ. ಅವರ ಸಾವನ್ನು ಸಹಿಸದ ಭಗತ್ ಸಿಂಗ್ ಅವರು ಇದಕ್ಕೆ ಪ್ರತೀಕಾರ ತೀರಿಸ್ಕೋಬೇಕು ಅಂತ ಅಂದು ಲಾಠಿ ಚಾರ್ಜ್ ಮಾಡೋಕ್ಕೆ ಆದೇಶ ಮಾಡಿದಂತಹ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯನ್ನು ಹೇಗಾದರೂ ಮಾಡಿ ಕೊಲ್ಲಬೇಕು ಅಂತ ಪ್ಲಾನ್ಗಳನ್ನು ಮಾಡ್ತಾರೆ. ಭಗತ್ ಸಿಂಗ್ ಅವರ ಜೊತೆಗೆ ರಾಜ್ಗುರು, ಸುಖದೇವ್ ಕೂಡ ಸೇರ್ಕೊಂಡು ಪೊಲೀಸ್ ಸ್ಟೇಷನ್ ಎದುರುಗಡೆ ಪೊಲೀಸ್ ಬರೋದನ್ನೇ ಕಾಯ್ತಾ ಇರ್ತಾರೆ. ಅದೇ ರೀತಿ ಪೊಲೀಸ್ ಅಧಿಕಾರಿ ಬಂದಾಗ ಅವನ ಮೇಲೆ ಗುಂಡಿಕ್ಕಿ ಕೊಲ್ಲುತ್ತಾರೆ. ಆದರೆ ಸ್ನೇಹಿತರೆ, ಅಲ್ಲಿ ಒಂದು ಎಡವಟ್ಟಾಗಿತ್ತು. ಅದೇನು ಅಂದರೆ, ಅವರು ಕೊಂದಂತಹ ಪೊಲೀಸ್ ಅಧಿಕಾರಿ ಲಾಠಿ ಚಾರ್ಜ್ ಮಾಡೋಕೆ ಆದೇಶ ಕೊಟ್ಟಂತ ಅಧಿಕಾರಿ ಅಲ್ಲ, ಬದಲಿಗೆ ಬೇರೊಂದು ಅಧಿಕಾರಿಯನ್ನು ಕೊಂದಿರ್ತಾರೆ. ಈ ವಿಷಯ ತಿಳಿದಂತ ಭಗತ್ ಸಿಂಗ್ ಅಲ್ಲಿಂದ ಪರಾರಿಯಾಗ್ತಾರೆ. ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದಿದ್ದಕ್ಕೆ ಬ್ರಿಟಿಷರು ಭಗತ್ ಸಿಂಗ್ನನ್ನು ಹೇಗಾದರೂ ಮಾಡಿ ಹಿಡಿಯಬೇಕು ಅಂತ ತುಂಬಾ ಕಡೆಗಳಲ್ಲಿ ಹುಡುಕ್ತಾರೆ. ಆದರೆ ಭಗತ್ ಸಿಂಗ್ ಹೆದರದೆ ಮತ್ತೊಂದು ಕ್ರಾಂತಿಯನ್ನು ಶುರು ಮಾಡೋದಕ್ಕೆ ಮುಂದಾಗ್ತಾರೆ. ಅದೇನೆಂದರೆ, ಬ್ರಿಟಿಷರು ಭಾರತೀಯರ ಮೇಲೆ ಮಾಡ್ತಿದ್ದಂಥ ಅನ್ಯಾಯ ದೌರ್ಜನ್ಯಗಳನ್ನ, ಬ್ರಿಟಿಷರ ದಬ್ಬಾಳಿಕೆಯನ್ನ ಸಹಿಸಿಕೊಂಡು ಹೇಗೆ ಸುಮ್ಮನಿದ್ದಾರೆ? ಇಂತಹ ಅನ್ಯಾಯಗಳ ವಿರುದ್ಧ ಯಾಕೆ ಯಾರು ಧ್ವನಿ ಎತ್ತುತ್ತಿಲ್ಲ? ಬ್ರಿಟಿಷರ ದೌರ್ಜನ್ಯ ಅನ್ಯಾಯಗಳನ್ನ ಹೇಗಾದರೂ ಮಾಡಿ ಜನರಿಗೆ ಅರ್ಥ ಮಾಡಿಸಬೇಕು ಅಂದುಕೊಂಡು ರಾಜ್ಗುರು, ಭಗತ್ ಸಿಂಗ್, ಸುಖದೇವ್ ಈ ಮೂವರು ಸೇರಿ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಬಾಂಬ್ ಹಾಕೋಕೆ ಯೋಚನೆಯನ್ನು ಮಾಡ್ತಾರೆ. ಅಷ್ಟಕ್ಕೂ ಅಲ್ಲಿ ಬಾಂಬ್ ಹಾಕೋದಕ್ಕೂ ಜನರಿಗೆ ಬ್ರಿಟಿಷರ ಮಾಡ್ತಿದ್ದಂಥ ಅನ್ಯಾಯಗಳನ್ನ ಅರ್ಥ ಮಾಡಿಸೋಕ್ಕೂ ಏನು ಸಂಬಂಧ ಅಂದರೆ ಸ್ನೇಹಿತರೆ, ಬ್ರಿಟಿಷ್ ಪಾರ್ಲಿಮೆಂಟಲ್ಲಿ ಬಾಂಬ್ ಹಾಕಿದರೆ ಪೊಲೀಸರು ನಮ್ಮನ್ನು ಬಂಧಿಸಿ ಕೋರ್ಟ್ನ ನ್ಯಾಯಾಧೀಶರ ಮುಂದೆ ನಿಲ್ಲಿಸ್ತಾರೆ. ಆಗ ಭಾರತೀಯರ ಮೇಲೆ ಆಗ್ತಿದ್ದಂಥ ದೌರ್ಜನ್ಯ ಅನ್ಯಾಯಗಳನ್ನು ಹೇಳ್ಕೊಂಡಾಗ ಪತ್ರಿಕೆಯವರು ಅದನ್ನು ಪ್ರಕಟಣೆ ಮಾಡ್ತಾರೆ. ಆಗ ಬ್ರಿಟಿಷರು ಮಾಡ್ತಾ ಇರೋ ಅನ್ಯಾಯ ದೌರ್ಜನ್ಯಗಳ ಬಗ್ಗೆ ಜನರಿಗೆ ತಿಳಿದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಧೈರ್ಯವನ್ನು ಮಾಡ್ತಾರೆ ಅನ್ನೋದು ಭಗತ್ ಸಿಂಗ್ ಅವರ ಉಪಾಯವಾಗಿತ್ತು. ಆದರೆ ಸ್ನೇಹಿತರೆ, ಭಗತ್ ಸಿಂಗ್ ಅವರ ಮೇಲೆ ಪೊಲೀಸ್ ಅಧಿಕಾರಿಯ ಹತ್ಯೆಯ ಆರೋಪವಿತ್ತು. ಹೀಗಿರುವಾಗ ಪಾರ್ಲಿಮೆಂಟ್ನಲ್ಲಿ ಬಾಂಬ್ ಅನ್ನು ಹಾಕಿ ಬ್ರಿಟಿಷರ ಕೈಗೆ ಸಿಕ್ಕಿದರೆ ನಮ್ಮನ್ನು ಕೊಲ್ತಾರೆ ಅಂತ ಗೊತ್ತಿದ್ದರು ಇಂತಹ ಮತ್ತೊಂದು ಕ್ರಾಂತಿಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಅಂದರೆ ಅವರ ಧೈರ್ಯ ಎಷ್ಟರ ಮಟ್ಟಿಗಿರಬೇಡ, ದೇಶಭಕ್ತಿ ಇನ್ಯಾವ ಮಟ್ಟಿಗಿತ್ತು ಅನ್ನುವುದನ್ನು ಅರ್ಥ ಮಾಡ್ಕೋಬೇಕು. ಅವರ ಪ್ಲಾನ್ನಂತೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವರು ಬ್ರಿಟಿಷ್ ಪಾರ್ಲಿಮೆಂಟ್ನ ಮೇಲೆ ಬಾಂಬನ್ನು ಹಾಕ್ತಾರೆ. ಅದರಿಂದ ಯಾರಿಗೂ ತೊಂದರೆ ಆಗುವುದಿಲ್ಲ. ಪೊಲೀಸ್ ಅಧಿಕಾರಿಗಳು ಇವರನ್ನು ಹಿಡಿಯೋಕೆ ಬರ್ತಾ ಇರ್ತಾರೆ. ಆದರೆ ಭಗತ್ ಸಿಂಗ್ ಅಲ್ಲಿಂದ ಓಡಿ ಹೋಗದೆ ಈ ಕ್ರಾಂತಿ ಇಲ್ಲಿಗೆ ಮುಗಿಯೋದಿಲ್ಲ, ಇನ್ನು ಮುಂದುವರಿ ಮುಂದುವರಿಯುವುದು ಅಂತ ಘೋಷಣೆಯನ್ನು ಕೂಗ್ತಾ ಇರ್ತಾರೆ. ಆಗ ಪೊಲೀಸ್ ಅಧಿಕಾರಿಗಳು ಈ ಮೂವರನ್ನು ಬಂಧಿಸ್ತಾರೆ. ಕೋರ್ಟ್ನಲ್ಲಿ ಈ ಮೂವರಿಗೂ ಮರಣದಂಡನೆ ಶಿಕ್ಷೆಯಾಗುತ್ತೆ. ನಂತರ ಕೋರ್ಟ್ ಆದೇಶದಂತೆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರನ್ನು ಮಾರ್ಚ್ ಇಪ್ಪತ್ತ್ಮೂರು ಒಂದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಗಲ್ಲಿಗೇರಿಸಿ ಕೊಲ್ಲಲಾಯಿತು ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಇದು ಸುಳ್ಳು ಅಂತ ಇತಿಹಾಸದ ಪುಟಗಳು ಕೂಗಿ ಕೂಗಿ ಹೇಳ್ತಾ ಇದೆ. ಹಾಗಾದರೆ ಭಗತ್ ಸಿಂಗ್ರನ್ನು ಇನ್ಯಾವ ರೀತಿ ಕೊಲ್ಲಲಾಯಿತು ಸ್ನೇಹಿತರೆ ಅಂತ ನೋಡೋದಾದರೆ, ಸಾಮಾನ್ಯವಾಗಿ ಗಲ್ಲು ಶಿಕ್ಷೆಯನ್ನು ಬೆಳಗಿನ ಸಮಯದಲ್ಲಿ ಮಾಡಬೇಕಾಗಿರುತ್ತದೆ. ಅಪರಾಧಿಗಳನ್ನ ಕೊನೆಯ ಆಸೆಯನ್ನು ಕೇಳಬೇಕಾಗಿರುತ್ತದೆ. ಇದ್ಯಾವುದನ್ನೂ ಸಹ ಮಾಡದೆ ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜ್ಗುರು ಅವರನ್ನ ಹೊಂಚ ರಾಜ್ಗುರು ಅವರು ಹೊಂಚು ಹಾಕಿ ತಪ್ಪಾಗಿ ತಿಳಿದು ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಗುಂಡಿಟ್ಟು ಕೊಂದಿದ್ದರಲ್ಲ, ಆ ಅಧಿಕಾರಿಯ ಮಾವ ಹೇಗಾದರೂ ಮಾಡಿ ಈ ಮೂವರ ಮೇಲೆ ಸೇಡನ್ನು ತೀರಿಸ್ಕೊಳ್ಬೇಕು ಅಂತ ಜೈಲಿನಲ್ಲಿದ್ದಂತಹ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ರನ್ನ ರಾತ್ರಿ ಏಳು ಹದಿನೈದಕ್ಕೆ ಗಲ್ಲಿಗೇರಿಸ್ತಾರೆ. ಆದರೆ ಇನ್ನೇನು ಪ್ರಾಣ ಹೋಗುವ ಸಮಯದಲ್ಲಿ ಅವರನ್ನ ಕೆಳಗಿಳಿಸ್ತಾರೆ. ಆ ಮೂವರು ಇನ್ನೂ ಸತ್ತಿರುವುದಿಲ್ಲ. ಆಗ ಭಗತ್ ಸಿಂಗ್ ಮತ್ತೆ ಎಚ್ಚರವಾಗ್ತಾರೆ. ಆಗ ಇವರು ಭಗತ್ ಸಿಂಗ್ ಅವರ ಕುತ್ತಿಗೆಯ ಮೂಳೆಯನ್ನು ಮುರಿತಾರೆ. ನಂತರ ಅರೆ ಪ್ರಜ್ಞೆಯಲ್ಲಿದ್ದಂತಹ ಮೂವರನ್ನು ಗೋಣಿ ಚೀಲದಲ್ಲಿ ತುಂಬಿ ನಿಗೂಢವಾಗಿ ಒಂದು ಲಾರಿಯೊಳಗೆ ಹಾಕೊಂಡು ಲಾಹೋರ್ನ ಕಂಟೋನ್ಮೆಂಟ್ಗೆ ಕರೆದೊಯ್ತಾರೆ. ಆಗ ಆ ಅಧಿಕಾರಿಯ ಮಾವ ಈ ಮೂವರ ಮೇಲೆ ಅತಿಯಾದ ಸೇಡನ್ನು ಹೊಂದಿದ್ದರಿಂದ bhagathsing, ರಾಜ್ಗುರು, ಸುಖದೇವ್ ಅವರ ಎದೆಯ ಮೇಲೆ ಗುಂಡುಗಳನ್ನು ಹಾರಿಸಿ ತಮ್ಮ ಸೇಡುಗಳನ್ನು ತೀರಿಸಿಕೊಳ್ತಾರೆ. ನಂತರ ಈ ಮೂವರ ಪಾರ್ಥಿವ ಶರೀರವನ್ನ ಮರಣೋತ್ತರ ಪರೀಕ್ಷೆಗೂ ಕಳಿಸದೆ, ಅವರ ಸಂಬಂಧಿಕರಿಗೂ ಹಸ್ತಾಂತರ ಮಾಡದೆ ಉಸ್ಮಾನಿಯಾ ಪ್ರದೇಶದಲ್ಲಿ ಅಂತ್ಯಕ್ರಿಯೆ ಮಾಡಲಾಗಿದೆ ಅಂತ ಎಲ್ಲರಿಗೂ ನಂಬಿಸಿ bhagathsing, ರಾಜ್ಗುರು, ಸುಖದೇವ್ರನ್ನ ಒಂದು ನದಿಯ ದಡದಲ್ಲಿ ರಹಸ್ಯವಾಗಿ ಸುಡಲಾಯಿತು. ಆಗ ಈ ವಿಷಯ ತಿಳಿದ ಭಗತ್ ಸಿಂಗ್ನ ಸಹೋದರಿ ಬಿಬಿ ಅಮರ್ ಅವರು ಸ್ಥಳಕ್ಕೆ ಬಂದಾಗ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗದಂತಹ ಉದ್ದನೆಯ ತೋಳಿನ ಮೂಳೆಯನ್ನು ಕಂಡು, ಈ ಮೂವರಲ್ಲಿ ತುಂಬಾ ಎತ್ತರವಾದವನು ನನ್ನ ತಮ್ಮ bhagathsing, ಆದ್ದರಿಂದ ಇಷ್ಟು ಉದ್ದನೆಯ ಮೂಳೆ ನನ್ನ ತಮ್ಮನದ್ದೇ ಅಂತ ಹೇಳಿ ವಿಧಿವಿಧಾನಗಳಿಂದ ಅಂತ್ಯ ಸಂಸ್ಕಾರಗಳನ್ನು ಮಾಡ್ತಾರೆ. ಸ್ನೇಹಿತರೆ, ಈ ಮಾಹಿತಿ ಬ್ರಿಟಿಷ್ ಸರ್ಕಾರದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದವರು ಬರೆದ ಪುಸ್ತಕದಲ್ಲಿ ಉಲ್ಲೇಖವಾಗಿದೆ. bhagathsing ಚರಿತ್ರೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, kaliyuga ಚಾನಲ್ ಅನ್ನು ಬೆಂಬಲಿಸಿ.